ಯುವನಿಧಿ ಗ್ಯಾರಂಟಿ ಜಾರಿಗೆ ಕ್ಷಣಗಣನೆ. ಇಂದು ಸಿಎಂ ಡಿಸಿಎಂರಿಂದ ಯೋಜನೆಗೆ ಚಾಲನೆ. ಶಿಕ್ಷಣ ಸಚಿವರ ತವರಲ್ಲಿ ಅದ್ಧೂರಿ ಕಾರ್ಯಕ್ರಮ. ರಾಜಧಾನಿಗೆ ಶುರುವಾಯಿತು ಕಾವೇರಿ ಜಲಕಂಟಕ. ಮುಂದಿನ ಮೂರ್ನಾಲ್ಕು ತಿಂಗಳು ಜಲಗಂಡಾಂತರದ ಭೀತಿ. ಜಲಮಂಡಳಿಯಿಂದ ಸೇವ್ ಕಾವೇರಿ ವಾಟರ್ ಪ್ರಚಾರ ಶುರು. ಸರ್ಕಾರದಿಂದ ಕನ್ನಡ ನಾಮಫಲಕ ಕಡ್ಡಾಯದ ಸುಗ್ರೀವಾಜ್ಞೆ. ಕನ್ನಡ ನಾಮಫಲಕ ಹಾಕದಿದ್ರೆ ಮಳಿಗೆ ಲೈಸೆನ್ಸ್ ರದ್ದು. ಫೆಬ್ರವರಿ ಇಪ್ಪತ್ತೆಂಟರವರೆಗೆ ಗಡುವು ನೀಡಿದ ಪಾಲಿಕೆ. ಸಂಸತ್ನ ಬಜೆಟ್ ಅಧಿವೇಶನಕ್ಕೆ ದಿನಗಣನೆ. ಜನವರಿ ಮೂವತ್ತೊಂದರಿಂದ ಫೆಬ್ರವರಿ ಒಂಬತ್ತರವರೆಗೆ ನಡೆಯುವ ಸಾಧ್ಯತೆ. ಹದಿನೇಳನೇ ಲೋಕಸಭೆ ಕೊನೆ ಸದನದತ್ತ ಎಲ್ಲರ ಚಿತ್ತ. ಇಂಡಿಯಾ ಅಫ್ಘಾನಿಸ್ತಾನ ನಡುವಿನ ಟಿ ಟ್ವೆಂಟಿ ಸರಣಿ. ಅಫ್ಘಾನಿಸ್ತಾನವನ್ನ ಆರು ವಿಕೆಟ್ಗಳಿಂದ ಮಣಿಸಿದ ಭಾರತ. ಶಿವಂ ದುಬೆ ಬೆಂಕಿ ಬ್ಯಾಟಿಂಗ್ಗೆ ಒಲಿದ ಜಯ.